ಹಳೆಯ ಅಭ್ಯರ್ಥಿ, ಹೊಸ ಪಕ್ಷ, ಅನರ್ಹತೆ ಅಭಿಮಾನ. ಲೋಕಲ್ ಮಣ್ಣಿನ ಮಗ ಕಾಯ್ ಕ್ಯಾಂಡಿಡೇಟ್. ಹಾರಿ ಹೋದ ಹಳ್ಳಿ ಹಕ್ಕಿಗೆ ಬುದ್ಧಿ ಕಲಿಸ್ತೇವೆ. ಹೇಗೆ hunsur by election ಅಖಾಡ ಭರ್ಜರಿಯಾಗಿ ಕಾವೇರಿದೆ. ಹಳ್ಳಿ ಹಕ್ಕಿ ವಿಶ್ವನಾಥ್ ಹಾಗೂ ಹುಣಸೂರು ಚಿನ್ಸೋ ಮಂಜುನಾಥ್ ನಡುವೆ ನೇರ ಹಣಾಹಣಿ ಇದೆ. ಸ್ಥಳೀಯತೆ, ಸ್ವಾಭಿಮಾನ ವರ್ಸಸ್ ಅಭಿವೃದ್ಧಿ ಈ ಚುನಾವಣೆಯ ಅಜೆಂಡಾ.
ಕೆಲಸಗಾರ ನಾನು, ಬರೀ ಮಾತುಗಾರ ಅಲ್ಲ, ಮತ್ತು ಟೀಕಾಕಾರನೂ ಅಲ್ಲ ನಾನು. ನಾನು ಕೆಲಸಗಾರ ನಾನು.
ಉಪಚುನಾವಣೆಯಲ್ಲಿ ತಮ್ಮ ಅಮೂಲ್ಯವಾದ ಮತವನ್ನು ನನಗೆ ಕೊಟ್ಟು.
ವಿಶ್ವನಾಥ್ ಪರ ಬಿಎಸ್ವೈ, ಮಂಜುನಾಥ್ ಪರ ಸಿದ್ದರಾಮಯ್ಯ ಭರ್ಜರಿ ಬ್ಯಾಟ್ ಬೀಸುತ್ತಿದ್ದಾರೆ. ಒಕ್ಕಲಿಗ ಕುರುಬ ಪ್ರಾಬಲ್ಯದ ಕ್ಷೇತ್ರದಲ್ಲಿ ಒಕ್ಕಲಿಗ ಮತಗಳಿಗಾಗಿ bjp ಹಾಗೂ jds ಜಿಟಿ ದೇವೇಗೌಡರ ಹಿಂದೆ ಬಿದ್ದಿದ್ರೆ ಜಿಟಿಡಿ ಯಾರ ಕೈಗೂ ಸಿಗದೆ ತಟಸ್ಥವಾಗಿದ್ದಾರೆ. ಇನ್ನು ಸಿದ್ದರಾಮಯ್ಯ ಎಚ್ ಪಿ ಮಂಜುನಾಥ್ ಪರ ಕುರುಬ ಮತಗಳಿಗೆ ಗಾಳ ಹಾಕಿದ್ದಾರೆ. ಶತಾಯ ಗತಾಯ ವಿಶ್ವನಾಥ್ ಗೆಲ್ಲೋಕೆ ಬಿಡಲ್ಲ ಅನ್ನೋದು jds ಪ್ರತಿಜ್ಞೆ.
ಈ ತಾಲೂಕಿನ ಅಭಿವೃದ್ಧಿ ಮತ್ತೆ ಮುಂದುವರಿಬೇಕಾದ್ರೆ ಮಂಜುನಾಥ್ ಮತ್ತೆ ನಿಮ್ಮ ಎಂ ಎಲ್ ಎ ಆದಾಗ ಮಾತ್ರ ಸಾಧ್ಯ ಆಗ್ತದೆ.
ನಿಶ್ಚಿತವಾಗಿ ಹದಿನೈದು ಕ್ಷೇತ್ರದಲ್ಲೂ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಮೂರು ಪಕ್ಷದಲ್ಲೂ ಚುನಾವಣೆಯ ಕುದಿ ತಾರಕಕ್ಕೇರಿದೆ. ಗೆಲ್ಲೋರ್ ಯಾರು, ಸೋಲೋರ್ ಯಾರು, ಉತ್ತರ ಮತದಾರನ ಕೈಯಲ್ಲಿದೆ. Bureau report, news eighteen Kannada.
Hi hello ನಮಸ್ಕಾರ. ನಾವಿವತ್ತು ಉಪಚುನಾವಣಾ ಅಖಾಡ ಹುಣಸೂರ್ನಲ್ಲಿದ್ದೀವಿ. ಹುಣಸೂರ್ನಲ್ಲಿ ಯಾವ ರೀತಿಯಾಗಿ ಗರಿಗೆದ್ರಿದೆ ಒಂದು ಚುನಾವಣೆಯ ಕಾವು ಅಂತಂದ್ರೆ ಸಂಪೂರ್ಣ ಜನ ಸೇರ್ಬಿಟ್ಟಿದ್ದಾರೆ ಇಲ್ಲಿ. congress, jds ಮತ್ತು bjp ಕಡೆಯಿಂದ ಸಂಪೂರ್ಣ ಜಸ್ಟ್ ನಾವ್ ಈ ತರ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂತ ಹೇಳಿದಾಗ ಒಂದೊಂದು ಪಕ್ಷದಿಂದ ಹುಚ್ಚೆದ್ದು ಜನ ಬಂದಿದ್ದಾರೆ. ಸೊ ಯಾವ ರೀತಿನಲ್ಲಿದೆ ಚುನಾವಣೆಯ ಕಾವು ಅನ್ನೋದು ಇದರಿಂದಾನೇ ಗೊತ್ತಾಗತ್ತೆ. ಅವ್ರಿಗೆಲ್ಲರನ್ನು ಮಾತಾಡ್ಸೋಣ. ಹಳ್ಳಿ ಹಕ್ಕಿ ವರ್ಸಸ್ congress ಹಳೆ ಹುಲಿ ಅನ್ನೋ ಪರಿಸ್ಥಿತಿ ಇಲ್ಲಿದೆ. ಜೊತೆಗೆ ಈ ಸಾರಿ jds ಹೊಸ ಅಭ್ಯರ್ಥಿ ಕೂಡ ಇದ್ದಾರೆ. ಸೊ ಮೂವರ ನಡುವಿನ ಕಾದನ ಕಣ ಯಾವ ರೀತಿ ರಂಗೇರಿದೆ ನೋಡೋಣ. ಫಸ್ಟ್ ಆಫ್ ಆಲ್ ನಾವು ಹಳ್ಳಿ ಹಕ್ಕಿ ವಿಚಾರವಾಗಿ bjp ಅವ್ರನ್ನ ಒಂದು ರಿಯಾಕ್ಷನ್ ತಗೊಂಬರೋಣ, ಹೇಗೆ ಸಮರ್ಥಿಸ್ಕೊಳ್ತಾರೆ ನೋಡೋಣ ಬನ್ನಿ.
ಹಳ್ಳಿ ಹಕ್ಕಿ ವಿಶ್ವನಾಥ್ ಅವರು ಹಳ್ಳಿ ಹಕ್ಕಿ ಹಾರೋಯ್ತು ಅಂತ ಅಲ್ಲಿ ಕೂಗ್ತಾ ಇದ್ದಾರೆ. ನಾವಿವತ್ ಮಾತಾಡ್ತಾ ಇರೋದು ಹುಣಸೂರಿಗೆ ಬರೀ ರಾಜಕೀಯ ಬೇಕಾ ಅಥವಾ ಅಭಿವೃದ್ಧಿ ಬೇಕಾ? ಅಭಿವೃದ್ಧಿ ಪರವಾಗಿ ನೀವು ಏನ್ ಮಾತನಾಡ್ತೀರಿ? ಇದು ಅನರ್ಹತೆ ಮತ್ತು ಅಭಿವೃದ್ಧಿ ನಡುವಿನ ಒಂದು ಚುನಾವಣೆ ಅಂತ ಏನ್ ಹೇಳಕ್ ಬಯಸ್ತೀರಿ?
ಮೇಡಮ್, ಹುಣಸೂರಿಗೆ ಅಭಿವೃದ್ಧಿ ಆಗ್ಲಿ ಅಂತ ಹೇಳೇನೆ ನಮ್ಮ ಹಳ್ಳಿಯಕ್ಕೆ ಅವತ್ತು ರಾಜೀನಾಮೆ ಕೊಟ್ಟಿದ್ದು. ಸಮ್ಮಿಶ್ರ ಸರ್ಕಾರದಲ್ಲಿ ನಮ್ಮ ಹಳ್ಳಿಕಿಗೆ ಈ ಕ್ಷೇತ್ರವನ್ನ ಹುಣಸೂರನ್ನ ಅಭಿವೃದ್ಧಿ ಮಾಡ್ಬೇಕಾದಾಗ ಸರಿಯಾಗಿ ಸ್ಪಂದಿಸ್ಲಿಲ್ಲ, ಅವ್ರಿಗೆ ಸಪೋರ್ಟ್ ಮಾಡ್ಲಿಲ್ಲ ಅಂತಾನೆ ನಾವು ರಾಜೀನಾಮೆ ಕೊಟ್ಟಿದ್ದು. ನಮ್ಮ ಮೂಲ ಉದ್ದೇಶ ಈ ಜಿಲ್ಲೆ, ಈ ತಾಲೂಕನ್ನ ಜಿಲ್ಲೆ ಮಾಡ್ಬೇಕು, ಈ ತ- ಜಿ- ಜಿಲ್ಲೆಯನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂತ ಒಂದು ಕಂಕಣ ಬದ್ಧರಾಗಿ ಅವತ್ತು ರಾಜೀನಾಮೆ ಕೊಟ್ಟು ಮುಂದೆ ನಮ್ಮ ವಿಶ್ವನಾಥ್ ಅವರು ಮಂತ್ರಿಯಾಗಿ ಈ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡ್ತಾರೆ ಎಂಬ ಒಂದು ಹೆಬ್ಬಯಕೆ ಇಡೀ ಕ್ಷೇತ್ರ ಜನತೆಯಲ್ಲಿದೆ.
ಓಕೆ ಓಕೆ ನೋಡೋಣ jds ಹೇಳ್ತಾರೆ ನೋಡೋಣ. ಈ ಸಾರಿ ಹೊಸ ಅಭ್ಯರ್ಥಿ jds ಗೆ ವಿಶ್ವನಾಥ್ ಅವರು jds ಇಂದ bjp ಹೋಗಿದ್ದಾರೆ. ಸೊ jds ನವ್ರು ಏನ್ ಹೇಳ್ತಾರೆ ಕೇಳೋಣ.
ಹದಿನಾಲ್ಕು ತಿಂಗಳಲ್ಲಿ ಅನಿವಾರ್ಯವಾಗಿ ಎಲೆಕ್ಷನ್ ಬರೋಕ್ಕೆ ಕಾರಣ ಅನರ್ಹರು ಅನರ್ಹರು ಅವ್ರ ದುರಾಸೆಗೆ ಆಸೆ ಪಟ್ಟಿ ದುರಾಸೆಗೆ ಆಸೆ ಪಟ್ಟಿ ಜನರಿಗೆ ಅನಿವಾರ್ಯವಾಗಿ ಎಲೆಕ್ಷನ್ ತಂದವರು. ಇದು ಈ ಜನನ ಎಲ್ಲ ಅನರ್ಹರಿಗೆ ತಕ್ಕಾಗೆ karnataka ದಲ್ಲಿ ಪಾಠ ಕಲ್ಸೋರಿದ್ದಾರೆ. ಇದು ಮೋಸ ಅಂದ್ರೆ ಜನರ ಓಟಿನ ಮಧ್ಯೆ ಚೆಲ್ಲಾಟ, ಜನ ಮತದ ಜೊತೆ ಚೆಲ್ಲಾಟ ಮಾಡ್ತಾವ್ರಿ ಇವರು.
ಜಿ ಟಿ ದೇವೇಗೌಡರು ಎಲ್ಲಿದ್ದಾರೆ ಇವತ್ತು?
ಬನ್ನಿ ಬನ್ನಿ ಹೇಳ್ತೀನಿ ಹೇಳ್ತೀನಿ.
ಎಲ್ಲಿದ್ದಾರೆ ಜಿ ಟಿ ದೇವೇಗೌಡರು?
ಜಿ ಟಿ ದೇವೇಗೌಡರು ಅವ್ರು ಏನೋ ಅನುಕಾರ ಕಾರಣಕ್ಕೋಸ್ಕರ ಇಲ್ಲಿ ಬರ್ತಾ ಇಲ್ಲ, ಆದ್ರೂ ಜಿ ಟಿ ದೇವೇಗೌಡರು ಬರ್ತಾರೆ ಅಂತ ನಮ್ಗೆ ನಂಬಿಕೆ ಇದೆ, ಬರ್ತಾರೆ.
So G T G ಟಿ ದೇವೇಗೌಡರು ಕೈ ಕೊಡ್ತಾ ಇದ್ದಾರೆ. ಅವ್ರು ಯಾರ ಕಡೆ ಇದ್ದಾರೆ ಅಂತ ಅನ್ನೋದು ಮೂರು ಕಡೆನೂ ಗೊತ್ತಿಲ್ಲ. ಆದ್ರೆ congress ನಲ್ಲಿ ಮಾತ್ರ ಅತ್ಯಂತ ಹೆಚ್ಚಿನ ಜನಸಂಖ್ಯೆ ಸೇರಿರೋದು. ಸೊ congress ನಲ್ಲಿ ಮಂಜುನಾಥ್ ಅವರಿಗೆ ಭಯಂಕರ ಬೆಂಬಲ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಆದ್ರೆ ಇದು ಮತಗಳಾಗಿ ಪರಿವರ್ತನೆ ಆಗುತ್ತಾ ಗೊತ್ತಿಲ್ಲ. ಅವ್ರು ಮಾತಾಡ್ಸೋಣ. ಏನ್ ಹೇಳ್ತೀರಿ ಮಂಜುನಾಥ್ ಅವ್ರ ಬಗ್ಗೆ?
ಮಂಜುನಾಥ್ ಅವರು ಈ ಊರಲ್ಲಿ ಹತ್ತು ವರ್ಷ ಶಾಸಕರಾಗಿ ಭಾರಿ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ.
ಲಾಸ್ಟ್ ಟೈಮ್ ಸೋತಿದ್ದಾರೆ.
ಲಾಸ್ಟ್ ಟೈಮ್ ಸೋತಿದ್ದಾರೆ ಅನ್ನೋದ್ರೆ ಎಲ್ಲ ದಳ congress bjp ಒಬ್ಬ ಒಂದು ಐದು ಸಾವಿರ ಓಟ್ಗಳನ್ನ ತಗೊಳ್ಳಿಲ್ಲ ಅಂತ ಕ್ಯಾಂಡಿಡೇಟ್ಗಳನ್ನ ಹಾಕಿದ್ರಿಂದ ಅವ್ರು ಗೆದ್ದಿದ್ದು. ಇಲ್ದಿರ ಯಾವುದೇ ಕಾರಣಕ್ಕೂ ಗೆಲ್ತಿರ್ಲಿಲ್ಲ.
ತಾಲೂಕೆ ಅನರ್ಹ ಶಾಸಕರು ಮೋಸ ಮಾಡಿದ್ದಾರೆ, ಅದಕ್ಕೆ ಜನ ತಕ್ಕ ಉತ್ತರ ಕೊಡ್ತಾರೆ.
ಮೇಡಮ್, ಒಂದು ಒಂದು ಮಾತು,
S P S P Manjunath ಅವರು ಹುಣಸೂರ್ ಅವರೇ, ಇಪ್ಪತ್ನಾಲ್ಕು ಗಂಟೆ ಟ್ವೆಂಟಿ ಸೆವೆನ್ ಏಯ್ಟೀನ್ ಯಾವ ತರ ದುಡಿತದೆ ಆ ತರ ಇಪ್ಪತ್ನಾಲ್ಕು ಗಂಟೆ ಹುಣಸೂರು ತಾಲೂಕಿಗೆ congress ಪಕ್ಷದಿಂದ ದುಡಿತಾರೆ. ಮತ್ತೆ ದೇವರಾಜ್ ಅರಸು ಸ್ಟಾಚು ಮಾಡಿದವರು ಈ ಪಕ್ಷದಲ್ಲಿ ಇದ್ದಿರುವಾಗ congress ಪಕ್ಷ ಮಾಡಿಸಿದ್ದು, ಬೇರೆಯವರು ಸ್ಟಾಚುನು ಮಾಡಿಲ್ಲ, ಏನು ಮಾಡಿಲ್ಲ, ಸುಳ್ಳು ಸುಳ್ಳು ಹೇಳ್ತಾರೆ ಮೇಡಮ್. ಸುಳ್ಳು ಹೇಳ್ತಾರೆ
ಹುಣಸೂರಿನ ಮಗ ಮಂಜಣ್ಣ ಗೆದ್ದೇ ಗೆಲ್ತಾರೆ.
ಮೇಡಮ್.
ಹುಣಸೂರಿನ ಮಗ ಮಂಜಣ್ಣ ಇಲ್ಲಿಯ ಸ್ಥಳೀಯರು ಅನ್ನುವಂತ ಒಂದು ಕ್ರೆಡಿಟ್ ಮಂಜುನಾಥ್ ಅವ್ರಿಗಿದೆ. ಅದೇ ರೀತಿಯಲ್ಲಿ bjp ಏನ್ ಹೇಳ್ತಾರೆ ಅಲ್ರಿ, h vishwanath ಅವರು ಇವತ್ ಕ್ಯಾಂಡಿಡೇಟ್ ಇಲ್ಲಿ ಬರ್ಬೇಕಾಗಿತ್ತು, h vishwanath ಅವರು ಬಂದಿಲ್ಲ. ಎಲ್ಲ ಒಂದ್ ಕಡೆ ಸ್ಥಳೀಯ bjp ಬೆಂಬಲ ಅವ್ರಿಗಿಲ್ಲ, ತತ್ಕ್ಷಣದಲ್ಲಿ ಕಾರ್ಯಕರ್ತರ ವಿಶ್ವಾಸ ಗೆದ್ದಿಲ್ಲ ಅಂತ ಮಾತು ಕೇಳಿ ಬರ್ತಾ ಇದೆ. ಏನ್ ಹೇಳ್ತೀರಿ?
ಇಲ್ಲ ಇಲ್ಲ, ಅವರು ಕಾರ್ಯನಿಮಿತ್ತ ಬೆಂಗಳೂರಿಗೆ ಹೋಗಿದ್ದಾರೆ, ಆ ಕಾರಣದಿಂದ ಬಂದಿಲ್ಲ ಅಷ್ಟೇ ಹೊರತು ಆ ರೀತಿ ಪಲಾಯನವಾದಿ ಅಲ್ಲ ಅವರು.
ಓಕೆ, ಜನ ಪಾಠ ಕಲಿಸ್ತಾರೆ, ಜನ ಪಾಠ ಕಲಿಸ್ತಾರೆ.
ಪಾಠ ಕಲಿಸ್ತಾರೆ.
ಜನಗಳು ಜನಗಳು ಯಾರನ್ನು ಮುಟ್ಟಾಡ್ರಲ್ಲ, ಪ್ರತಿಯೊಬ್ಬರನ್ನು ಅಬ್ಸರ್ವ್ ಮಾಡ್ತಿದ್ದಾರೆ. ಇವತ್ತು ಸ್ಟಂಟ್ಗಳಿಗೆ ಯಾರು ಎದುರೋದಿಲ್ಲ.
ಯಾರು ಸ್ಟಂಟ್ ಮಾಡಿರೋದು?
ಕೊಡಲ್ಲ.
ಸ್ಟಂಟ್ ಯಾರು ಮಾಡ್ತಾ
ಯಾರು congress ಸ್ಟಂಟ್ ಮಾಡ್ತಾ ಇರೋದು.
ಓಕೆ,
ಯಾವುದೇ ಸ್ಟಂಟ್ಗೆ ನಾವು ಎದುರೋದಿಲ್ಲ, ನಾವೇ ಗೆಲ್ಲೋದು, ವಿಶ್ವನಾಥ್ ಸಾಹೇಬ್ರೇ ಗೆಲ್ಲೋದು.
ಏಳ್ನೂರು ಜನಕ್ಕೆ ಕೇಸ್ ಆಗಿದೆ, ಏಳ್ನೂರು ಜನಕ್ಕೆ ಕೇಸ್ ಆಗಿದೆ. ಹನುಮಂತೋತ್ಸವ ಮಾಡಕ್ ಬಿಡ್ತಾ ಇಲ್ಲ ಇಲ್ಲಿ ಹಿಂದಿನ ಮಾಜಿ ಶಾಸಕರು. ಈ ಶಾಸಕರು ಬಂದ್ಮೇಲೆ, ಈ ವಿಶ್ವನಾಥ ಗೆದ್ಮೇಲೆ ಯಾವುದೇ ಘಟನೆಗಳಾಗಿಲ್ಲ. ಹದಿನೆಂಟು ತಿಂಗಳಿಂದ ಒಂದು ಘಟನೆ ಆಗಿಲ್ಲ, ಒಂದು ಅಟ್ರಾಸಿಟಿ ಕೇಸ್ ಆಗಿಲ್ಲ. ಹುಣಸೂರು ತಾಲೂಕಲ್ಲಿ ಒಂದೇ ಒಳ್ಳೆದಾಗಿ ನಡ್ಕೊಂಡೋಗ್ತದೆ. ಈ ವಿಶ್ವನಾಥ ಗೆದ್ರೆ ಇಪ್ಪತ್ನಾಲ್ಕು ಗಂಟೆ ಮಂತ್ರಿ ಮಾಡ್ತೀವಿ ಅಂತ ಯಡಿಯೂರಪ್ಪ ಮಾತು ಕೊಟ್ಟಿದ್ದಾರೆ. ಮಂತ್ರಿ ಆಗ್ತಾರೆ.
ಶಾಂತಿ ಕಾಪಾಡೋದು ಮುಖ್ಯ, ಅಭಿವೃದ್ಧಿಗಿಂತ ತಾಲೂಕಿನ ಶಾಂತಿ ಮುಖ್ಯ. ಆ ಶಾಂತಿ
ಇದೇ ಬಿಳಿಗೆರೆ ಗ್ರಾಮದಲ್ಲಿ ಕೊಲೆ ಯತ್ನ ಮಾಡಿಸಿದ್ದಾರೆ ಮಾಜಿ ಶಾಸಕರು. ಕೊಲೆ ಯತ್ನ ಒಂದು ಸಮಾಜ.
ವಿಶ್ವನಾಥ್ ಸರ್ ಗೆದ್ರೆ ಗೆದ್ರೆ ಅಭಿವೃದ್ಧಿ ಹಾಗೆ ಆಗುತ್ತೆ ಮೇಡಮ್. ಅಭಿವೃದ್ಧಿ ಮಾರಾಟ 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 ಮಾರಾಟ. ಏನಪ್ಪ ಹೇಳ್ತೀನಿ ಅಂದ್ರೆ, ಮಹಾನ್ ವಿಶ್ವ ವಿಶ್ವನಾಥ್ ಅವ್ರಿಗೆ, ಹಳ್ಳಿ ಅಕ್ಕಿ ಅವ್ರಿಗೆ ತೊಂಬತ್ತೊಂದು ಸಾವಿರ ಜನಕ್ಕೆ ಮೋಸ ಮಾಡಿ ಅವ್ರ ವ್ಯಾಪಾರ ಆಗ್ಬೋದು, ಆದ್ರೆ ಹುಣಸೂರು ಜನ ವ್ಯಾಪಾರ ಆಗಲ್ಲ. ತೋರಿಸ್ತಾರೆ ಹುಣಸೂರು ಜನ. ತೊಂಬತ್ತೊಂದು ಸಾವಿರ ಜನ ಮತ ಹಾಕಿದ್ದಾರೆ, ಅವ್ರ ವ್ಯಾಪಾರ ಆಗಿದ್ದಾರೆ. ಹುಣಸೂರು ಮತದಾರ ವ್ಯಾಪಾರ ಆಗಿಲ್ಲ.
ಮೇಡಮ್ ಮೇಡಮ್, ಇಲ್ಲಿ ಹುಣಸೂರು ತಾಲೂಕಲ್ಲಿ ಏನಾಗಿದೆ ಅಂದ್ರೆ, ಎತ್ತ ತಾಯಿ ಇದ್ದಂಗೆ ಒಂದು ಪಕ್ಷ, ಆ ಪಕ್ಷಕ್ಕೆ ಆ ಪಕ್ಷದಿಂದ ಗೆದ್ದು ಮೋಸ ಮಾಡಿ ಎತ್ತ ತಾಯಿಗೆ ದ್ರೋಹ ಬಗ್ದಂತ ವ್ಯಕ್ತಿಗೆ ಇವತ್ತು ಏನಿದೆ ಹಕ್ಕು?
ಪಕ್ಷ ಪಕ್ಷ ಅಂದ್ರೆ ಹೆತ್ತ ತಾಯಿ ಇದ್ದಂಗೆ ಅವ್ರು ಹೇಳ್ತಾ ಇರೋದು. ಹೆತ್ತ ತಾಯಿಗೆ ಮೋಸ ಮಾಡಿ ಹೋಗಿದ್ದಾರೆ, ತೊಂಬತ್ತೊಂದು ಸಾವಿರ ಜನಕ್ಕೆ ಮೋಸ ಮಾಡಿದ್ದಾರೆ ವಿಶ್ವನಾಥ್.
ಆ ತೊಂಬತ್ತೊಂದು ಸಾವಿರ ಜನನು ವಿಶ್ವನಾಥ್ ಜೊತೆ ಇದ್ದಾರೆ, ಅವ್ರು ಯಾರು ಎಲ್ಲೂ ಹೋಗಿಲ್ಲ, ಎಲ್ಲೂ ಕೂಡ ವಿಶ್ವನಾಥ್ ಜೊತೆ ಇದ್ದೀವಿ.
ಮೋಸ ಮಾಡಿ ಹೋಗಿರೋದಲ್ಲ, ರಾಕ್ಷಸ ರಾಜಕಾರಣದ ವಿರುದ್ಧ, ಕುಟುಂಬ ರಾಜಕಾರಣದ ವಿರುದ್ಧ ಸೆಡೆದ್ದು ನಿಂತಿರದೆ ಹೊರತು
ತೊಂಬತ್ತೊಂದು ಸಾವಿರ ಜನನು ಕೂಡ ವಿಶ್ವನಾಥ್ ಅವ್ರ ಜೊತೆನೆಲ್ಲ ಹೊರಟೋಗಿದ್ದೀವಿ, ಅವ್ರ ಜೊತೆನೇ ಇದ್ದೀವಿ ನಾವು. ಇವತ್ತು
ಹೆತ್ತ ತಾಯಿ ಇದ್ದಾಗೆ ಪಕ್ಷ ಪಕ್ಷಕ್ಕೆ ಮೋಸ ಮಾಡಿ ಹೋಗಿದ್ದಾರೆ ವಿಶ್ವನಾಥ್ ಅವರು.
ಪಕ್ಷಕ್ಕೆ ಮೋಸ ಮಾಡಿಲ್ಲ, ಸ್ವಾಭಿಮಾನಿ, ಹುಣಸೂರಿನ ಶಾಂತಿ ದೂತ. ಹುಣಸೂರು ಶಾಂತಿ ನೆಲೆಸ್ಬೇಕು ಅಂದ್ರೆ ವಿಶ್ವನಾಥ್ ಗೆಲ್ಬೇಕು, ಗೆಲ್ತಾರೆ.
ಹಳ್ಳಿ ಅಕ್ಕಿ ತರ ಅವ್ರು ಹಾರು ಹೊರಟಾಗಿದ್ದಾರೆ.
ಪ್ರಳಯ ಆದಾಗ ಊರ್ ಬಿಟ್ಟು ಹೋಗಿದ್ರು, ಇವಾಗ ಅನಾಥದಿಂದ ಬಂದಿದ್ದಾರೆ. ಅದೇ ನಮ್ಮ ಮಂಜಣ್ಣ ಪ್ರಳಯ ಆಗಿದ್ದವ್ರಿಗೆ ಕಷ್ಟಕ್ಕಾಗ್ಲಿ ಸುಖಕ್ಕಾಗ್ಲಿ ಹೋಗಿ ನಿಂತವ್ರು ನಮ್ಮ ಮಂಜಣ್ಣ. ಒಂದೂವರೆ ವರ್ಷದಿಂದ ಅನಾಥ ಪಕ್ಷ ಆಗಿದ್ದಲ್ಲಿ ಹುಣಸೂರು ತಾಲೂಕಲ್ಲಿ.
ಅನುದಾನ ತಂದಿದ್ದಾರೆ ಮಂಜಣ್ಣನವರು.
ಈಗ ಹುಣಸೂರ್ನ ಜಿಲ್ಲೆ ಮಾಡ್ತೀನಿ ಏನಾರು ಒಂದು ವರ್ಷದಿಂದ ಎಲ್ಲೋಗಿದ್ರು.
ಎಚ್ ಪಿ ಮಂಜುನಾಥ್ ಎರಡ್ ಸಾರಿ ಗೆದ್ದಿದ್ದಾರೆ, ಎರಡ್ ಸಾರಿ ಮೂರ್ ಟರ್ಮ್ ಇಂದ ಎಲೆಕ್ಟ್ರಲ್ ಪಾಲಿಟಿಕ್ಸ್ ಅಲ್ಲಿ ಇದ್ದಾರೆ. ನಿಮ್ ಕ್ಯಾಂಡಿಡೇಟ್ ಹೊಸಬ್ರು, ಹೊಸ ಮುಖ, ಹೇಗೆ ಅಲ್ಲಿ ನೋಡಿದ್ರೆ ವಿಶ್ವನಾಥ್ ಏನ್ ಗ್ಯಾರಂಟಿ ಗೆಲ್ತೀರಿ ಅನ್ನೋದಕ್ಕೆ ಏನ್ ಕಾನ್ಫಿಡೆನ್ಸ್
ಗೊತ್ತಾ? ಹುಣಸೂರು ಹುಣಸೂರು ತಾಲೂಕಿಗೆ ಮಂಜುನಾಥನು ಎರಡ್ ಸರಿ ನೋಡಾಗಿದೆ, ವಿಶ್ವನಾಥ್ ಅವ್ರನ್ನು ಕೂಡ ಗೆಲ್ಸಿ ನೋಡಾಗಿದೆ. ಹೊಸ ಮುಖ ಬೇಕು,
ಅವ್ರಿಗೂ ನೋಡವ್ರೆ, ಎರಡು ಎರಡು ಟರ್ಮ್ ಎರಡು ಟರ್ಮ್ congress ನೋಡವ್ರೆ, ಒನ್ ಟರ್ಮ್ ವಿಶ್ವನಾಥ್ಗೆ ಹದಿನಾಲ್ಕು
congress ಗೂ ಎರಡ್ ಸತಿ ಮತ ಕೊಟ್ಟಿದ್ದೀವಿ, ಕೊಟ್ಟು ನೋಡಿದೀವಿ ಏನಾಗಿದೆ ಅಂತ. ಈ ಸತಿ ನಮ್ಮ ಹುಣಸೂರ್ಗೆ ಜೆ ಡಿ ಎಸ್ಗೆ ಮೋಸ ಆಗಿದೆ.
ಇವತ್ತು ದಲಿತರ ಪರ ಏನು jds ನಿಂತಿದೆ. ಇವತ್ತು ಇಡೀ ಇಡೀ ತಾಲೂಕಿನಲ್ಲಿ ಇವತ್ತು jds ಪರ ದಲಿತರು ನಿಂತಿದೆ. bjp ಮತ್ತೆ congress ವಿರುದ್ಧವಾಗಿ ಇಲ್ಲಿ jds ಪಕ್ಷದವರು ಬರೀ ದಲಿತರೆಲ್ಲ ಇವತ್ತು
ನಮ್ಮ jds ಪಕ್ಷದಲ್ಲಿ ಗೆದ್ದಂತ ವಿಶ್ವನಾಥ್ ನಮ್ಮ ತಾಲೂಕಿನ ಮಾರಿ ಹೋದ ವಿಶ್ವನಾಥ್ ತಾಳ್ರಿ. ಯಾಕ್ರಿ ನಮ್ಮ ತಾಲೂಕಿನಲ್ಲಿ ಒಂದು ವೋಟ್ ಆಫ್ thanks ಹೇಳಲಿಲ್ಲ ಮೇಡಮ್. ಇಷ್ಟು ದಿನ ಅದನ್ನು ಒಂದು ವೋಟ್ ಆಫ್ thanks ಹೇಳಲಿಲ್ಲ. ಕಿತ್ತೋದ್ ರೋಡ ಕಿತ್ತೋದಂಗೆ ಬಿಟ್ಟ.
Manjunath Manjunath H P H P Manjunath strong ಇದ್ದಾರೆ, ಅವರೇ ಗೆಲ್ಲೋದನ್ನ ಮಾತು.
ಯಾರು ಸ್ಟ್ರಾಂಗ್ ಇಲ್ಲ, jds jds jds
ಅವರು ವ್ಯಾಪಾರ ಆಗಿದ್ದಾರೆ
ನೋಡಿ ಮೇಡಮ್, ನಾವ್ ಹೇಳೋದು ಇಷ್ಟೇ, karnataka ದಲ್ಲಿ ಕುಳ್ಗೇಟ್ ಹೋಗಿದೆ ರಾಜಕಾರಣಿಗಳು, ಎಕ್ಕುಟ್ಟು ಹೋಗಿದ್ದಾರೆ ಇವರು.
ಕೋಲ್ಗೇಟ್ ಹೋಗಿದೆ ರಾಜಕಾರಣ, ಹೋಗಿದ್ದಾರೆ.
ಇವ್ರಿಗೆ ಮಾನ ಮರ್ಯಾದೆನೇ ಇಲ್ಲ ಯಾವ ಪಕ್ಷದವ್ರಿಗೂ ಅಷ್ಟೇ. ರೈತರು ಸಾಯ್ತಾ ಇದ್ದಾರೆ ನೇಣ ಹಾಕೊಂಡು, ಅವ್ರ ಪರವಾಗಿ ನಿಮ್ಗೆ ಜವಾಬ್ದಾರಿ ಇಲ್ಲ. ನಿಮ್ ನಿಮ್ ಪರವಾಗಿ ಇಲ್ಲಿ ಮಾತಾಡ್ತಿದ್ದೀರಲ್ಲ ಮನುಷ್ಯರ ನೀವು. ಸಿ ಎಂ ಮೂರ್ ದಿನಕ್ಕೆ ಒಬ್ಬೊಬ್ರು ಸಿ ಎಂ ಆಗ್ತೀರಾ, ಮೂರ್ ಮೂರ್ ದಿನಕ್ಕೆ ಒಬ್ಬೊಬ್ರು ರಾಜ್ಯ ಆಳಕ್ ಬರ್ತೀರಾ, ನಾಚಿಕೆ ಆಗಲ್ವಾ ನಿಮ್ಗೆ? ಏನ್ ತಿಳ್ಕೊಂಡಿದ್ದೀರಾ karnataka ಜನ? ಪ್ರತಿಯೊಬ್ರು ಬುದ್ಧಿವಂತರೇ, ಎಜುಕೇಟೆಡ್ಗಳು ಇರೋದು. ಮುಂದಿನ ದಿನಗಳಲ್ಲಿ ಈ ತರ ಬಂದಾಗ ನಿಮ್ಮನ್ನ ಬುದ್ಧಿ ಕಲಿಸ್ತಾ.
ಈಗಿನ ಕಾಲದಲ್ಲಿ ಎಲ್ಲ ಕೂಡ ಬುದ್ಧಿವಂತರಾಗಿದ್ದಾರೆ, ಯಾರು ಕೂಡ ದಡ್ರಲ್ಲ. ಯಾರಲ್ಲಿ ಯಾರು ಬುದ್ಧಿವಂತರಾಗಿದ್ದಾರೆ ಅವ್ರ ಗ್ಯಾರಂಟಿ, ಯಾರು ಬೇಕಾದ್ರೂ ಓಟ್ ಹಾಕೇ ಹಾಕ್ತಾರೆ. ಯಾವುದೇ ಕಾರಣಕ್ಕೂ ಈ ಸಲ ಮೋಸ ಆಗಕ್ಕೆ ಬಿಡದೇ ಇಲ್ಲ ನಾವು.
ಚುನಾವಣೆ ಆಯೋಗ ಸರಿಯಾಗಿ ಚುನಾವಣೆ ನಡೆಸ್ತಾ ಇಲ್ಲ, ದುಡ್ಡಿನ ಹೊಳೆ ಹರ್ಸಕ್ಕೆ ಅವಕಾಶ ಮಾಡ್ಕೊಡ್ತಾ ಇದೆ ಚುನಾವಣೆ ಆಯೋಗ.
ಸರ್ಕಾರ ಉರುಳಿಸಿದ್ರು ವಿಶ್ವನಾಥ್ ಅವರು, ಸರಿನಾ?
ಹುಣಸೂರಿನಲ್ಲಿ ಕೋಮು ಸೌಹಾರ್ದತೆಯ ಕೆದಕಿದ್ರು ಹಳೆ congress ಪಕ್ಷ. ಹತ್ತು ವರ್ಷದ ಆಡಳಿತದಲ್ಲಿ ಪ್ರತಿಯೊಬ್ಬರ ಮೇಲೆ ಕೇಸನ್ನು ಹಾಕಿ ಬಡವರ ವಿರುದ್ಧ ಇದ್ದಂತಹ ಪಕ್ಷಕ್ಕೆ ವಿಶ್ವನಾಥ್ ಅವರು ಅಂತ್ಯ ಆಡಿದ್ರು. ಈಗ ವಿಶ್ವನಾಥ್ ಅವರು ಈ ಹುಣಸೂರಿನಲ್ಲಿ ಬಹು ಅತಿ ಮತಗಳಿಂದ ಗೆದ್ದು ಮತ್ತೆ ಮಂತ್ರಿ ಆಗ್ತಾರೆ, ಮತ್ತೆ ಎಂ ಎಲ್ ಎ ಆಗ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ವಿಶ್ವನಾಥ್ ಅವರು ಸಮ್ಮಿಶ್ರ ಸರ್ಕಾರದಲ್ಲಿ ಅವ್ರಿಗೆ ಸ್ವಂತ ಯಾವುದೇ ಅಧಿಕಾರ ಅನುಭವಿಸ್ತಾನೆ. ಸಿದ್ದರಾಮಯ್ಯ ಕಾರಣ ಇವತ್ತು ವಿಶ್ವನಾಥ್ ಅವರು ಯಾವುದೇ ದುಡ್ಡಿಗೆ ಆಮಿಷ ಬಂದಿಲ್ಲ, ಅವರ ಚಿತ್ರಹಿಂಸೆ.
ಸ್ಟೇಟ್ ಅಲ್ಲಿ ಸೆಂಟ್ರಲ್ bjp ಇರೋದ್ರಿಂದ ನಮ್ಮ ಜನ, ತಾಲೂಕಿನ ಜನ ಇವತ್ತು bjp bjp ಬೆಂಬಲಿಸಬೇಕು ಅಂತ. ಹಾಗೇನೆ ಸುಮ್ನೆ ಇವತ್ತು ತಾಲೂಕಿನ ಅಭಿವೃದ್ಧಿಗೋಸ್ಕರ ಈ ತಾಲೂಕನ್ನು ಜಿಲ್ಲೆ ಮಾಡೇ
ಇವತ್ತು ಒಕ್ಕಲಿಗ ಜನಾಂಗದ ವಿರೋಧಿ ಅಂತಾರೆ. ಇವತ್ತು ನಾವು ಹೇಳ್ತಾ ಇದ್ದೀವಿ ಕೇಳಿ, ನಮ್ಮೂರಲ್ಲೇ ಸಾವಿರ ಓಟ್ ಒಕ್ಕಲಿಗ ಜನಾಂಗ ಇದ್ದಾರೆ. ಇವತ್ತು ನಮ್ಮ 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 ಊರಿಗೆ ಹಳ್ಳಿಗೆನೆ ನೂರು ಕೋಟಿ ನೂರು ಕೋಟಿ ಸರ್ಕಾರದ ಅನುದಾನ ಮಾಡ್ಕೊಡ್ತಾರೆ. ಅದು ವಿರೋಧಿ ಅಂತೀರಾ ಏನಂತೀರಾ? ಒಕ್ಕಲಿಗ ಜನಾಂಗ ವಿರೋಧಿ ಅಲ್ಲ.
ಎಚ್ ಪಿ ಮಂಜುನಾಥ್ ಅವರ ವಿಚಾರದಲ್ಲಿ ಅವ್ರು ಏನ್ ಆರೋಪ ಮಾಡಿದ್ರು ಅಂದ್ರೆ, ಕೋಮು ಗಲಭೆಗಳಾಗ್ತಾ ಇತ್ತು, ಜನಗಳ ಮೇಲೆ ಅಟ್ರಾಸಿಟಿ ಕೇಸ್ ಆಗ್ತಾ ಇತ್ತು, ಸೊ
ಸುಳ್ಳು ಮೇಡಮ್, ಸುಳ್ಳು. ಎಚ್ ಪಿ ಮಂಜುನಾಥ್ ಅವರು ಸೋತಿದ್ರು ನೆರೆ ಬ- ಪರಿಹಾರಕ್ಕೆ ಅವ್ರ ಕೈಯಿಂದ ಸ್ವಂತ ದುಡ್ಡು ಮೂರ್ ಮೂರ್ ಲಕ್ಷ ಕೊಟ್ಟಿದ್ದಾರೆ. ಮತ್ತೆ ಇವರು ಅನ್ನದಾನ ಎಲ್ಲೂ ಮಾಡಿಲ್ಲ. ಎಚ್ ಪಿ ಮಂಜುನಾಥ್ ಅವ್ರ ಕೈಯಿಂದ ಅನ್ನದಾನ ಮಾಡಿ.
ಬೇಕು ಮೇಡಮ್, ನಮ್ಗೆ ಊರಿಗೆ ಮನೆ ಮಗ ಬೇಕು. ಅವ್ರು ಬೇಡ, ಮೂರ್ ಮೂರ್ ಒಂದೇ ವರ್ಷಕ್ಕೆ ಓಡೋರು ಬೇಡ ನಮ್ಗೆ. ಇಪ್ಪತ್ನಾಲ್ಕು ಗಂಟೆ ಟೈಮ್ ಇಲ್ಲ ಮಂಜಣ್ಣ ಕಷ್ಟ ಸುಖ ಒಂದು ಜನಕ್ಕೆ ಸಾವು ನೋವು ಸ್ಪಂದಿಸ್ತಾರ ಮಂಜಣ್ಣ. ಇವತ್ತು ಒಂದು ಕಷ್ಟ ಅಂದ್ರೆ ಅವರೇ.
karnataka ರಾಜ್ಯದಲ್ಲಿ ಡಿ ದೇವರಾಜ
ಸಾಧನೆ ಏನು ಅಂತ ನಮ್ಮ ಹುಣಸೂರಿನ ಹತ್ತು ವರ್ಷ ಸಾಧನೆ ಏನು ನಾವು ತೋರಿಸ್ತಾ ಇದ್ದೀವಿ. ಹುಣಸೂರನ್ನ ಮಾರಿ ಹೋಗಿದ್ದ ಹಳ್ಳಿ ಅಕ್ಕಿ.
ಹುಣಸೂರಲ್ಲಿ ದೇವರಾಜ ಅರಸು ಪಟ್ಟ ಅಭಿಮಾನಿಗಳು ಇಲ್ಲಿ ಪಕ್ಕದಲ್ಲಿದ್ದೀವಿ. congress bjp ಯಲ್ಲಿ ದೇವರಾಜ ಅರಸಂತ ಅಭಿಮಾನಿಗಳು ದುಡ್ಡಿಗೋಸ್ಕರ ಮಾರಾಟವಾಗಿ ಅರ್ಧ ಮೂಲ ಮೂಲ bjp ಇಲ್ಲ ಅಲ್ಲಿ, ಮೂಲ ವಲಸೆ bjp, ದುಡ್ಡಿಗೋಸ್ಕರ bjp. ಒಳ್ಳೆ ಅಭಿವೃದ್ಧಿ ಮಾಡಿದೀವಿ, ಸಾವಿರಾರು ಕೋಟಿ ಅಭಿವೃದ್ಧಿ ಮಾಡಿ.
ನಮ್ಗೆ ಕಾರ್ಯಕರ್ತರಲ್ಲ, ನೇರವಾಗಿ bjp ಅಭ್ಯರ್ಥಿನೇ ಚರ್ಚೆ ಬರ್ಲಿ, ನೇರವಾಗಿ ಚರ್ಚೆ ಮಾಡ್ತೀವಿ. ಇವತ್ತು ಹುಣಸೂರು ತಾಲೂಕಿನ ಜಿಲ್ಲೆ ಮಾಡ್ತೀವಿ ಅಂತ.
ಒಟ್ಟಾರೆ ಇಡೀ ಕದನ ಕಣ ಈ ರೀತಿಯಾಗಿ ಸಂಪೂರ್ಣ ಯಾವ ರೀತಿಯಲ್ಲಿ ರಂಗೇರಿದೆ ಅನ್ನೋದನ್ನ ನಾವು ನೋಡ್ತಾ ಇದೀವಿ. congress ಇರ್ಬೋದು, jds ಇರ್ಬೋದು, bjp ಇರ್ಬೋದು, ಮೂರೂ ಪಕ್ಷಗಳವರು ಕೂಡ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ಜಿದ್ದ ಜಿದ್ದಿನ ಹಣಾಹಣಿಗೆ ತಯಾರಾಗಿ ನಿಂತಿದ್ದಾರೆ. ಇನ್ನಷ್ಟು ಇವರೆಲ್ಲರ ಜೊತೆ ಮಾತಾಡೋಣ. ಬ್ರೇಕ್ ನಂತರ ಬೈ ಎಲೆಕ್ಷನ್ ಕುರುಕ್ಷೇತ್ರಕ್ಕೆ ಮತ್ತೆ ಸ್ವಾಗತ. ಸೊ ವಿಶ್ವನಾಥ್ ಅವರ ವಿರುದ್ಧ ಸಾಕಷ್ಟು ಆರೋಪಗಳಿದ್ವು, ಇನ್ನೂ ಕೂಡ ಸಾಕಷ್ಟು ಸಮಸ್ಯೆಗಳಿದ್ದಾವೆ, ಕಳೆದ ಅವಧಿಯಲ್ಲಿ ಏನೂ ಅಭಿವೃದ್ಧಿ ಮಾಡಿಲ್ಲ ಅಂತ ಏನ್ ಹೇಳ್ತಾರೆ ಕೇಳೋಣ. ವಿಶ್ವನಾಥ್ ಅವರು ಕಳೆದ ಅವಧಿಯಲ್ಲಿ ಏನೂ ಅಭಿವೃದ್ಧಿ ಮಾಡಿಲ್ಲ, congress ಆರೋಪ, ಸಮಸ್ಯೆಗಳು ಹಾಗೆ ಇದ್ದಾವೆ, congress ಆರೋಪ.
ಜನಪ್ರತಿನಿಧಿಯಲ್ಲಿ ಹದಿನಾಲ್ಕು ತಿಂಗಳಲ್ಲಿ ಅಭಿವೃದ್ಧಿ ಹೊಂದಿರೋದಂದ್ರೆ ವಿಶ್ವನಾಥ್ ಸಾಹೇಬರು ಒಬ್ಬರೇ. ಅಭಿವೃದ್ಧಿ ಅಧಿಕಾರ ಅನ್ನೋದ್ರಲ್ಲಿ ಇವತ್ತು ಸಾವಿರಾರು ಕೋಟಿ ಹುಣಸೂರು ತಾಲೂಕಲ್ಲಿ ತಂದೆ ಸಾವಿರಾರು ಕೋಟಿ ಅಭಿವೃದ್ಧಿ ಮಾಡಿದ್ದಾರೆ. ಇವತ್ತು ಇದ್ದಂತ ಎಚ್ ಪಿ
ಮೇಡಮ್, ಅಭಿವೃದ್ಧಿ ಕಾರ್ಯಗಳು ಎಲ್ಲ ಚಾಲ್ತಿಯಲ್ಲಿದೆ. ಹತ್ತು ವರ್ಷ ಎಚ್ ಪಿ ಮಂಜುನಾಥ್ ಅವರು ಏನ್ ಕೆಲಸ ಮಾಡಿದ್ದಾರೆ? ನಮಗೆ ಸಿಕ್ಕಿರೋದು ಕೇವಲ ಒಂದು ವರ್ಷ ಆರು ತಿಂಗಳು ಮಾತ್ರ ಅವಧಿ. ಈಗ ಎಲ್ಲಾ ಕೆಲಸಗಳು ಮಾಡ್ತಾ ಇದ್ದಾರೆ, ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ.
ಹೇಳ್ತೀವಿ ಈಗ ಒಂದ್ ನಿಮಿಷ ಸರ್, ರಾತ್ರಿ ಹತ್ತುವರೆ ಗಂಟೆಲಿ ಎಚ್ ಪಿ ಮಂಜುನಾಥ್ ಅವರು ನೀತಿ ಸಂಹಿತೆಯನ್ನು ಉಲ್ಲಂಘನೆ ಮಾಡಿ ಬಿಳಿಗೆರೆಯಲ್ಲಿ ಕುರುಬ ಸಮುದಾಯದ ಒಬ್ಬ ಯುವಕನಿಗೆ ತಲೆಬುಡ ಒಡೆಸಾಕಿದ್ದಾರೆ.
ಮುಂದಕ್ಕೆ ಏನಾಗಬೇಕು ಅಂದ್ರೆ
ಇದಕ್ಕೆ ಯಾರು ಜವಾಬ್ದಾರರು?
ಅದಲ್ಲ, ಈಗ ಅಭಿವೃದ್ಧಿ ಈಗ ಹುಣಸೂರು ತಾಲೂಕು ದೇವರಾಜ ಅರಸು ಜಿಲ್ಲೆ
ಜಾತಿ ಜಾತಿ
ನಿನ್ನೆ ನಿನ್ನೆ ವಿಶ್ವನಾಥ್ ಅವರು ದುಡ್ಡು ಹಂಚಿದ್ದಾರೆ ಅನ್ನೋ ಆರೋಪ ಇದೆ.
ಆಗ್ಬೇಕು. ಆ ಏನ್ ಮೇಡಮ್?
ಸಮಾವೇಶ ನಾಮಪತ್ರದ ನಂತರ ವಿಶ್ವನಾಥ್ ಅವರು ದುಡ್ಡು ಹಂಚಿದ್ದಾರೆ ಅನ್ನೋ ಆರೋಪ.
ಏನಂತ ಮೇಡಮ್?
ನಮ್ಮ ಹತ್ರ ದುಡ್ಡೇ ಇಲ್ಲ, ದುಡ್ಡು ಹಂಚಿರೋರು ಅವರು congress ನವರು. ನಮ್ಮ ಹತ್ರ ಯಾವುದೇ ದುಡ್ಡಿಲ್ಲ,
ಎಲ್ಲಾ ಕಾರಣಕ್ಕೂ ದುಡ್ಡು ಹಂಚಿರೋದು ಅವರು. ನಮ್ಮ ಹತ್ರ ದುಡ್ಡೇ ಇಲ್ಲ, ಯಾವುದೇ ಕಾರಣಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ.
ನಮ್ಮ ಹತ್ರ ದುಡ್ಡೇ ಇಲ್ಲ.
ರೋಡ್ಗಳೆಲ್ಲ ಹೊಡ್ತಿ ಬಿದ್ದಿದೆ, ಆಸ್ಪತ್ರೆ ಎಲ್ಲ ಕೆಟ್ಟಿ ಬಿದ್ದಿದೆ, ಆಸ್ಪತ್ರೆ ಎಲ್ಲ ಕೊಳಕ್ ವಾಸನೆ ಹೊಡಿತೈತೆ. ಮತ್ತೆ ರೋಡ್ಗಳಲ್ಲಿ ಹೋದ್ರೆ ನೀವೆಲ್ಲ ಮೋರಿಗಳೆಲ್ಲ ಕೊಳಕ್ ಬಿದ್ದಿದೆ. ಯಾವ ಕೆಲ್ಸಾನು ನಡೆದಿಲ್ಲ, ಯಾವ ಕೆಲ್ಸಾನು ನಡೆದಿಲ್ಲ.
ಹೋಗ್ಬೇಕು, ದ್ವೇಷ ರಾಜಕಾರಣ ಹೋಗ್ಬೇಕು, ಶಾಂತಿ ಬೇಕು, ಶಾಂತಿ ದೂತ ವಿಶ್ವನಾಥ್.
ಇಲ್ಲಿ ಹಿಂದೂ ಮುಸ್ಲಿಂನ ಡಿವೈಡ್ ಮಾಡಿ ಹುಣಸೂರಿನಲ್ಲಿ ಅಶಾಂತಿ ಮಾಡಿದಂತ ಮಹಾನ್ ವ್ಯಕ್ತಿ ಎಚ್ ಪಿ ಮಂಜುನಾಥ್. ಈ ಕ್ಷಣ ಯಾವುದೇ ಕಾರಣಕ್ಕೂ ಮತದಾರ ಓಟ್ ಕೊಡೋದಿಲ್ಲ.
ದಯವಿಟ್ಟು ಹುಣಸೂರು ಆಸ್ಪತ್ರೆ ಹೋಗಿ ದಯವಿಟ್ಟು ಈಗ ನೋಡಿ ನೀವು ಯಾವ ರೀತಿ ಇದೆ ಅಂತ ನೀವೇ ಕಂಡುಹಿಡಿರಿ.
ಮಂಜುನಾಥ್ ಅವರು ಅಭಿವೃದ್ಧಿ ಮಾಡಿಲ್ಲ, ಕಳೆದ ಹತ್ತು ವರ್ಷದಲ್ಲಿ ಏನೂ ಅಭಿವೃದ್ಧಿ ಆಗಿಲ್ಲ, ಗೂಂಡಾರಾಜ
ಹತ್ತು ವರ್ಷದಿಂದ ಅಭಿವೃದ್ಧಿ ಮಾಡಿರೋದೇ ಅವರು. ಈಗ ಒಂದು ವರ್ಷದಿಂದ ಅಭಿವೃದ್ಧಿ ಮಾಡಿರೋದೇ ಅವರು, ಬಡವ್ರನ್ನ ಕೈ ಎತ್ತಿ ಕಾಪಾಡ್ತಾರದೇ ಅವರು. ಅಭಿವೃದ್ಧಿ ಮಾಡಿದ್ರೆ ಅವ್ರು ಮಾಡ್ತಾ ಇದಾರೆ ಅಷ್ಟೇ, ಅವ್ರೇನು ಮಾಡ್ತಾ ಇಲ್ಲ.
ಮಂಜಣ್ಣ ಅವ್ರು ಇದ್ದಾಗಲೇ ಅಭಿವೃದ್ಧಿ ಆಗಿರೋದು. ಯಾವುದೇ ಒಂದು ಗೌರ್ಮೆಂಟ್ ಹುಣಸೂರು ತಾಲೂಕಲ್ಲಿ ಪ್ರತಿ ರೈತರಿಗೂ ಬೆನ್ನೆಲುಬಾಗಿ ನಿಂತಿರೋದು ಮಂಜಣ್ಣ ಅವರು. ಅವ್ರು ಅಂದ್ರೆ ಮಂಜಣ್ಣ, ಮಂಜಣ್ಣ ಅಂದ್ರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ಮಂಜಣ್ಣ.
ಹುಣಸೂರು ತಾಲೂಕು ಒಂದೂವರೆ ವರ್ಷದಿಂದ ಅನಾಥ ಆಗದೆ ಅನಾಥ ಶಾಸಕರಾಗಿದ್ದ ವೆಸ್ಟ್ ವಿಶ್ವನಾಥ್ಗೆ ಯಾವುದೇ ನೈತಿಕತೆ ಬದ್ಧತೆ ಇಲ್ಲ ಓಟ್ ಕೇಳಕ್ಕೆ. ಹುಣಸೂರ್ನ ಮಾರ್ಕೊಂಡವ್ರೆ. ದಯವಿಟ್ಟು ಜೆ ಡಿ ಎಸ್ಗೆ ಮೋಸ ಮಾಡಿದ್ರು, congress ಗೆ ಮೋಸ ಮಾಡಿದ್ರು. ಹುಣಸೂರಿಂದ
ಆರು ಅಕ್ಕಿ ಕುರುಬ ಜನಾಂಗದವರು, ಕುರುಬ ಜನಾಂಗದವರು ಅಂತ ವಿಶ್ವನಾಥ್ ಅವರು ಹೇಳ್ತಾರೆ. ಅವ್ರ ಗುರುಗಳಿಗೆ ಒಬ್ರು ಮಾಧು ಸ್ವಾಮಿ ಅನ್ನೋರು ಮಂತ್ರಿ ಅವಮಾನ ಮಾಡಿದ್ದಾರೆ, ಕ್ಷಮೆ ಕೇಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ವಿಶ್ವನಾಥ್ ಅವರು ನಿಜವಾಗ್ಲೂ ಅವರು ಕೆಲಸ ಮಾಡಿರ್ತಾ ಇದ್ದಾರೆ, ಅವ್ರಿಗೆ ಧೈರ್ಯ ಇರ್ತಾ ಇದ್ದಾರೆ. ಈ ತಾಲೂಕು ಏನಾದ್ರು ಸಹಾಯ ಮಾಡಿದ್ರೆ ಅವ್ರಿಗೆ ನೈತಿಕತೆ ಇದ್ರೆ ಅವ್ರು ಬಂದು ಓಟ್ ಕೇಳಿ.
ಜನತೆ ಕಪಟ ಕಲಿಸ್ತಾರೆ. ಅದಕ್ಕೆ
ಒಂದೂವರೆ ವರ್ಷ ಆಡಳಿತ ನಡೆಸಿದ್ದಾರೆ. ಇವತ್ತು ಬೇರೆಯವ್ರ ಹೆಸರಿನಲ್ಲಿ ಓಟ್ ಕೇಳಕ್ ಬಂದಿರೋದು. ಸ್ಟಾರ್ ಪ್ರಚಾರಕರನ್ನ ಕರ್ಕೊಂಡು karnataka ರಾಜ್ಯದಲ್ಲಿ ಏಕೈಕ ಶಾಸಕರು ಅಂತ ಅಂದ್ರೆ ಎಚ್ ಪಿ ಮಂಜುನಾಥ್ ಅವರು ಮಾಡಿರುವ
ಕಾರ್ಯಕ್ರಮ ಮಾಡಬೇಕು ಅಂತಂದ್ರೆ ಇಷ್ಟು ಪೊಲೀಸ್ ಪ್ರೊಟೆಕ್ಷನ್ ಇಟ್ಕೊಂಡು ನಾವು ಕಾರ್ಯಕ್ರಮ ಮಾಡಬೇಕಾಗಿದೆ. ಆ ಪರಿಸ್ಥಿತಿ ಇದೆ, ಅಷ್ಟರ ಮಟ್ಟಿಗೆ ಜನರ ಉತ್ಸಾಹ ಕೂಡ ಇದೆ. ಎನಿವೆ, ನಾವು ನಮ್ಮ ಜೆ ಡಿ ಎಸ್ ನವ್ರನ್ನ ಕೇಳೋಣ. J D S J D S ಪ್ರತಿ ಸಾರಿ ಹೊಸ ಹೊಸ ಕ್ಯಾಂಡಿಡೇಟ್ ಹಾಕ್ತಾ ಬಂದಿದ್ದಾರೆ. ಸೊ ಇಲ್ಲಿ ಲೀಡರ್ಸ್ ನ ಬೆಳೆಸಿಲ್ಲ.
ಅದು ಅದಕ್ಕೋಸ್ಕರನೇ ಈ ಹೊರಗಡೆ ಅವ್ರ ಸವಾಸ ಬೇಡ ಅಂತ ಹೇಳಿ ಹುಣಸೂರು ತಾಲೂಕಲ್ಲಿ ಹುಟ್ಟು ಬೆಳೆದಿರಂತ ಗಂಡುಗಲಿ ದೇವರಹಳ್ಳಿ ಸೋಮಶೇಖರ್, ಅದಕ್ಕೋಸ್ಕರ ಜೆ ಡಿ ಎಸ್ ನ ಪಕ್ಷಕ್ಕೆ ಹಾಕಿದ್ದೇವೆ, ಗೆಲ್ಲಿಸ್ತೇವೆ. ಮೇಡಮ್, ಬಂದವರೆಲ್ಲ ಸಂತೆಲಿ ಜಾತ್ರೆ ಜಾತ್ರೆಯಲ್ಲಿ ಓರಿ ವ್ಯಾಪಾರ ಆದಂಗ ಆಯ್ತಾವ್ರೆ.
ಮೇಡಮ್, ಇಲ್ಲಿ
ಅದಕ್ಕೆ ಬೇಡ ಅಂತ ಸ್ಥಳೀಕರಿಗೆ ಟಿಕೆಟ್ ಕೊಟ್ಟವ್ರು ಈಗ.
ಸೊ ಬಂದವರೆಲ್ಲ
ಮೇಡಮ್, ಇವೆಲ್ಲ ಗೇಯ ಎತ್ತು, ಅವು ಕಳ್ಳೆತ್ತು. ನಾವು ಗೇದಿ ರಕ್ತ ಬಸ್ತಿಗೆ ದುಡ್ದು ಭತ್ತ ತಂದು ಮನೇಲಿ ಹಾಕಿರೋದ ತಗೋ ಮಾರಾಕ್ಬಿಟ್ಟು ಅನ್ನ ತಿಂತವ್ರೆ. ಹುಣಸೂರು ತಾಲೂಕಿನ ಜನತೆ ಸ್ವಾಭಿಮಾನಿಗಳು, ಯಾವತ್ತೂ ಮಾರ್ಕೊಳ್ಳಲ್ಲ. ದೇವರಾಜ ಅರಸು ಹೆಸರು ಹೇಳ್ಕೊಂಡು ಹುಣಸೂರ್ನ ಮಾರ್ಬಿಟ್ಟು ನಮ್ಮ ಸಾವಿರ ಲಕ್ಷಾಂತರ ಕಾರ್ಯಕರ್ತರನ್ನ ಅನಾಥ ಮಾಡ್ಬಿಟ್ಟು ಹೋಗಿರುವಂತ ವಿಶ್ವನಾಥ್ ಧಿಕ್ಕಾರ.
ವಿಶ್ವನಾಥ್
ಭಾರತ ಮೇಡಮ್, ಭಾರತದಲ್ಲಿ ಭಾರತದಲ್ಲಿ ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡ್ತಾ ಇದ್ದಾರೆ.
ಪ್ರತಿಯೊಂದು ಹಳ್ಳಿಲೂ ಕೊಡಲ್ಲ, ನಮ್ಮ ಮೋಸ ಮಾಡುವ
ಪ್ರತಿ ವರ್ಷನೂ ಕೂಡ ಪ್ರತಿ ವರ್ಷನೂ ಕೂಡ ಎಲ್ಲ ಅವರು ಕೂಡ ಚುನಾವಣೆಗೆ ಪಕ್ಷ ಚೇಂಜ್ ಮಾಡ್ತಾ ಇದ್ದಾರೆ. ಆದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಕಟ್ಟುವಂತ ಟ್ಯಾಕ್ಸ್ ಇಂದ ಅವ್ರು ಬದುಕ್ತಾ ಇರೋದು. ಆದ್ರಿಂದ ಪ್ರಜಾಪ್ರಭುತ್ವದಲ್ಲಿ ಇವತ್ತು
ಏನಾಗಬೇಕಾಗಿದೆ ಹುಣಸೂರಿಗೆ? ಏನಾಗಬೇಕ್ರಿ ಹುಣಸೂರಿಗೆ? ಏನ್ ಕೆಲಸ ಬೇಕು ಹೇಳಿ?
ಹುಣಸೂರಿಗೆ ಒಂದು ಉತ್ತಮವಾದಂತ ವ್ಯಕ್ತಿಯನ್ನು ಆಯ್ಕೆ ಮಾಡುವಂತ ಪರಿಸ್ಥಿತಿಗೆ ಬಂದಿದೆ. ಪ್ರತಿ ವರ್ಷನೂ ಕೂಡ
ಅಭಿವೃದ್ಧಿ ಏನಾಗಬೇಕು? ಅಭಿವೃದ್ಧಿ ಏನಾಗಬೇಕು?
ಕೈಗಾರಿಕೆ ಇಲ್ಲ ಹುಣಸೂರಲ್ಲಿ, ಒಂದು ಕೈಗಾರಿಕೆಗಳಿಲ್ಲ, ಟೆಕ್ನಿಕಲ್ ಕಾಲೇಜ್ಗಳಿಲ್ಲ, ಎಲ್ಲ ಮೈಸೂರು ಗಂಟ ಹೋಗ್ತಾರೆ. ರಾಜಕೀಯ ಪಕ್ಷಗಳು ಅವ್ರ ಸ್ವಾರ್ಥಕ್ಕೆ ಬಲಿ ಕೊಡ್ತಾ ಇದಾರೆ. ಹುಣಸೂರನ್ನ ತಗೊಂಡು ಹುಣಸೂರು ಜನರನ್ನ ಮಾರಾಟ ಮಾಡ್ತಾ ಇದಾರೆ. ಅದರಿಂದ ರಸ್ತೆ, ಹಾಸ್ಪಿಟ್ಲು ಎಲ್ಲ ಸ್ವಚ್ಛ ಸ್ವಚ್ಛ ನಗರದ ಹುಣಸೂರಿಗೆ ಹೆಸರು ಕೊಡೋದು ಸುಮ್ಮನೆ ವೇಸ್ಟ್ ಆಯ್ತು. ಕೊಳಚೆ ಪ್ರದೇಶ.
ಹುಣಸೂರು ನಗರದಲ್ಲಿರೋ ವಾರ್ಡ್ಗಳಲ್ಲಿ ಅಧಿಕೃತ ಅನಧಿಕೃತ ಅನ್ನೋ ಕಾನ್ಸೆಪ್ಟ್ ಕ್ರಿಯೇಟ್ ಆಗಿದೆ. ಮನೆ ಕಟ್ಟಕ್ಕೆ ಬಡವರಿಗೆ ಅವಕಾಶ ಸಿಗ್ತಾ ಇಲ್ಲ. ಹುಣಸೂರಲ್ಲಿ ಒಂದು ನರ್ಸಿಂಗ್ ಕಾಲೇಜ್ ಇಲ್ಲ, ಡಿಪ್ಲೊಮಾ ಕಾಲೇಜ್ ಇಲ್ಲ, ಏನಿಲ್ಲ. ಅಭಿವೃದ್ಧಿ ಅವ್ರಿಗೆ ಬೇಕಾಗಿಲ್ಲ.
ಚುನಾವಣೆ ವ್ಯವಸ್ಥೆ
ಮೇಡಮ್, ಅರ್ಸು ಕಾಲದಿಂದ ಈಗ ಗಂಟಾನು ಆಸ್ಪತ್ರೆ ಹೆಂಗೈತೆ, ಗೌರ್ಮೆಂಟ್ ಆಸ್ಪತ್ರೆ ಹೆಂಗೆ ಐತೆ, ನೋ ಚೇಂಜಸ್. ಲೇಡಿ ಡಾಕ್ಟರ್ ಇರಲ್ಲ, ನೈಟು ಇರಲ್ಲ, ಒಬ್ರಿಗೆ ಹಾಕಿರ್ತಾರೆ.
ನೋಡಿ, ಇದು ದೇವರಾಜ ಅರಸು ಅವರ ಕ್ಷೇತ್ರ. ದೇವರಾಜ ಅರಸು ಅವ್ರ ನಂತರದಲ್ಲಿ ಗೋವಿಂದ ಕಾರಜೋಳ ಅವರು, ಆರ್ ಬಿ ತಿಮ್ಮಾಪುರ ಅವರು ಸಾಕಷ್ಟು ವರ್ಷ ಸ್ಪರ್ಧೆ ಮಾಡಿದ್ರು, ಎರಡೆರಡು ಸಾರಿ ಗೆದ್ರು. ಅದಾಗಿ ಎಚ್ ಪಿ ಮಂಜುನಾಥ್ ಅವ್ರು ಕಣಕ್ ಬಂದ್ರು, ಆನಂತರ ವಿಶ್ವನಾಥ್ ಅವ್ರ ಪಿಕ್ಚರ್ಗೆ ಬಂದ್ರು. ಇಷ್ಟೆಲ್ಲ ಆದ್ರೂ ಕೂಡ ಇಲ್ಲಿ ಏನು ಅಭಿವೃದ್ಧಿ ಆಗಿಲ್ಲ, ಇನ್ನೂ ಸಾಕಷ್ಟು ಅಭಿವೃದ್ಧಿ ಬಾಕಿ ಇದೆ. ಎಲ್ಲ ಮೈಸೂರಿಗೆ ಹೋಗ್ಬಿಡುತ್ತೆ, ಆದ್ರೆ ಹುಣಸೂರಲ್ಲಿ ಏನು ಕೂಡ ಅಭಿವೃದ್ಧಿ ಆಗಿಲ್ಲ. ಯಾಕಾಗಿಲ್ಲ? ನಾವು congress ನವ್ರನ್ನ ಕೇಳೋಣ. ಹುಣಸೂರಲ್ಲಿ ದೇವರಾಜ ಅರಸು ಅವರ ಕಾಲದಲ್ಲಿ ಆಸ್ಪತ್ರೆ ಹೇಗಿತ್ತೋ ಈಗಲೂ ಹಾಗೆ ಇದೆ, ಏನು ಅಭಿವೃದ್ಧಿ ಆಗಿಲ್ಲ.
ಏನು ಆಗಿಲ್ಲ.
ಮಂಜಣ್ಣ ಅವರು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ಗೆ ಹಣ ಸ್ಯಾಂಕ್ಷನ್ ಮಾಡಿದ್ದಾರೆ, ಅವರೇ ಮಾಡಿರೋದು.
ಯಾವುದೇ ಕೆಲಸನೂ ಮಾಡಿಲ್ಲ. ಇವ್ರಿಗೆ ಓಟ್ ಕೇಳೋದಕ್ಕೆ ನೈತಿಕ
ಮೇಡಮ್, ಅರ್ಸು ಅರ್ಸೋರ್ ಕಾಲದಲ್ಲಿ ಇತ್ತಲ್ಲ, ಬಹಳ ಚೆನ್ನಾಗಿತ್ತು ಹಾಸ್ಪಿಟ್ಲು. ಯಾವಾಗ ವಿಶ್ವನಾಥ್ ಅವರು ಹುಣಸೂರ್ಗೆ ಶಾಸಕರಾಗಿ ಬಂದ್ರು ಅವತ್ತು ಹದಗೆಟ್ಟಂತ ಹಾಸ್ಪಿಟ್ಲು ಇವತ್ತು ಹಾಸ್ಪಿಟ್ಲ್ ಆಗಿಲ್ಲ.
ದೇವರಾಜ ಅರಸು ಅವರ ಕಾಲದಲ್ಲಿ ಇದ್ದಂತ ಆಸ್ಪತ್ರೆ ಪರಿಸ್ಥಿತಿ ಇವತ್ತಿಗೂ ಹಂಗೆ ಇದೆ, ಯಾವುದೇ ಅಭಿವೃದ್ಧಿ ಆಗಿಲ್ಲ. ನೀವು ಹೊಣೆಗಾರಿಕೆನ ತಗೊಂಡಿಲ್ವಾ?
ಮೇಡಮ್, ಈಗಾಗಲೇ ಹೊಸ ಆಸ್ಪತ್ರೆ, ದೇವರಾಜ ಆಸ್ಪತ್ರೆ ಹೊಸ ಆಸ್ಪತ್ರೆ ಈಗಾಗಲೇ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದೆ. ಅವರೆಲ್ಲ ಸುಮ್ಮನೆ ಬೋಗಸ್ ಹೇಳ್ಕೊಂಡು ಸ್ಟಂಟ್ ಮಾಡ್ತಾ ಇದ್ದಾರೆ. ಹೊಸ ಆಸ್ಪತ್ರೆಗೆ ವಿಶ್ವನಾಥ್ ಅವರೇ ಗುದ್ಲಿ ಪೂಜೆ ಮಾಡಿ ಈಗಾಗಲೇ ಕೆಲಸ ಸ್ಟಾರ್ಟ್ ಆಗಿದೆ. ಹತ್ತು ವರ್ಷಗಳ ಕಾಲ ಎರಡು ಅವಧಿಗೆ ಅವರು ಶಾಸಕರಾಗಿದ್ರು. ಅವಾಗ ಅವ್ರಿಗೆ ಆಸ್ಪತ್ರೆ ಕಾಣಿಸ್ಲಿಲ್ವಾ?
ಹುಣಸೂರು ಹುಣಸೂರು ನಗರದಲ್ಲಿ.
ಅವಾಗ ಅವ್ರಿಗೆ ಆಸ್ಪತ್ರೆ ಕಾಣಿಸ್ಲಿಲ್ವಾ ಅವ್ರಿಗೆ?
ಆಲ್ ರೈಟ್, ಇದೆಲ್ಲದರ ಜೊತೆಗೆ ಇನ್ನೂ ಸಾಕಷ್ಟು ಸಮಸ್ಯೆಗಳಿದ್ದಾವೆ, ಸಾಕಷ್ಟು ವಿಚಾರಗಳಿದ್ದಾವೆ. bjp ವಿಶ್ವನಾಥ್ ಅವರ ಮುಖಾಂತರ ನೆಲೆ ಕಂಡುಕೊಳ್ಳುತ್ತಾ, ಅಥವಾ congress ನ ಎಚ್ ಪಿ ಮಂಜುನಾಥ್ ಅವರು ಗೆಲುವನ್ನ ಸಾಧಿಸ್ತಾರಾ, ಅಥವಾ jds ಅಭ್ಯರ್ಥಿ ಹೊಸದಾಗಿ ಗೆಲ್ತಾರ? ಕಾದ್ ನೋಡೋಣ. ಚೆಕ್. ಸೊ ಈಗ ಅಖಾಡದಲ್ಲಿ ಇವತ್ತು ಅಭ್ಯರ್ಥಿಗಳು ಬರ್ಬೇಕಾಗಿತ್ತು, h vishwanath ಅವ್ರು ಬರ್ಬೇಕಾಗಿತ್ತು. congress ನಿಂದ ಎಚ್ ಪಿ ಮಂಜುನಾಥ್ ಅವರು ಇಲ್ಲ ಇದೀನಿ, ಬರ್ತಾ ಇದೀನಿ ಬರ್ತಾ ಇದೀನಿ ಅಂತ ಅವಾಗ್ಲಿಂದಾನು ಕೂಡ ನಮ್ಮ ಪ್ರತಿನಿಧಿಗೆ ಫೋನ್ ಮಾಡ್ತಾ ಇದ್ದಾರೆ, ಆದ್ರೆ ಇನ್ನೂ ಬರ್ತಾ ಇಲ್ಲ. ಇಲ್ಲಿ jds ನ ಅಭ್ಯರ್ಥಿ ನಮ್ ಜೊತೆ ಇದ್ದಾರೆ, ಸೊ ನಾವು ಅವ್ರ ಜೊತೆ ಮಾತಾಡೋಣ.
ಸರ್, ಹೊಸ ಅಭ್ಯರ್ಥಿ, ಹೊಸ ಕ್ಯಾಂಡಿಡೇಟ್, ಹೇಗ ಅನಿಸ್ತಾ ಇದೆ ಚುನಾವಣಾ ಅಖಾಡ?
ಈ ಸಲ ಕಾಂಟೆಸ್ಟ್ ನಾನು ಮಾಡಬೇಕಾದ ಪರಿಸ್ಥಿತಿ ಯಾಕೆ ಬಂತು ಅನ್ನೋದು ಈ ತಾಲೂಕ್ ಜನತೆ ಮಾತ್ರ ಅಲ್ಲ, ಇಡೀ ರಾಜ್ಯದ ಜನತೆಗೆ ಗೊತ್ತಾಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಪಿ ಮಂಜುನಾಥ್ ಅವ್ರನ್ನ ಯಾಕೆ ಗೆಲ್ಲಿಸ್ಬೇಕು ಜನ? ಎರಡ್ ಎರಡ್ ಟರ್ಮ್ ನೋಡಿದ್ದಾರೆ, ಮೂರನೇ ಟರ್ಮ್ ಸೋಲ್ಸಿದ್ದಾರೆ, ಈಗ ಯಾಕೆ ಗೆಲ್ಲಿಸ್ಬೇಕು?
ಅವರ ಅಭಿವೃದ್ಧಿಯ ಶಕ್ತಿ ಮಂಜಣ್ಣನೇ ಒಂದು ಶಕ್ತಿ ಮೇಡಮ್. ಇಲ್ಲಿ
ಏನ್ ಹೇಳಕ್ ಬಯಸ್ತೀರಿ? ಏನಾಗಬೇಕಾಗಿದೆ ಹುಣಸೂರಿಗೆ?
ಹುಣಸೂರು ವಿಧಾನಸಭಾ ಕ್ಷೇತ್ರದಲ್ಲಿ ಮೂರು ಪಕ್ಷನೂ ಗೆಲ್ಸಿದ್ದಾರೆ. ಜನತಾದಳ, bjp, congress ಮೂರು ಪಕ್ಷನೂ ಗೆಲ್ಸಿದ್ದಾರೆ. ಹುಣಸೂರಿನಲ್ಲಿ ದಲಿತರು ಮತ್ತು ಮುಸಲ್ಮಾನರು ಇತರ ಹಿಂದುಳಿದ ಜಾತಿ ಇರೋದ್ರಿಂದ ಬಹುಜನ್ ಸಮಾಜ ಪಾರ್ಟಿಗೂ ಒಂದು ಅವಕಾಶ ಕೊಡಿ ಅಂತ ಕೇಳ್ಕೊತೀವಿ ಮೇಡಮ್.
ಓಕೆ, bjp ಗೆ ಹುಣಸೂರಲ್ಲಿ ಕ್ಯಾಂಡಿಡೇಟೇ ಇರ್ಲಿಲ್ವಾ?
ಇರ್ಲಿಲ್ಲ ಮೊದ್ಲು. ಯಾವಾಗ ಎಲ್ಲಿ ಇರ್ಲಿಲ್ಲ ಅಂತ
ಇರ್ಲಿಲ್ಲ. ಯಾಕೆ ಇರ್ಲಿಲ್ಲ? ಕಾರಜೋಳ ಅವ್ರ ನಂತರ ಯಾರನ್ನು ಬೆಳೆಸ್ತಾ ಇಲ್ವಲ್ಲ, ಯಾಕೆ?
ಪ್ರತಿ ಸ ಪ್ರತಿ ಸಲನೂ ಹುಣಸೂರಿನಲ್ಲಿ bjp ಅಭ್ಯರ್ಥಿ ಸ್ಪರ್ಧೆ ಮಾಡಿದ್ದಾರೆ, ಇದ್ರು.
ಓಕೆ, ಹ್ಮ್ ಯಾಕೆ ಬೆಳೆಸಿಲ್ಲ ಲೀಡರ್ನ?
ಆದ್ರೂ ಕೂಡ ವಿಶ್ವನಾಥ್ ಅವರನ್ನೇ ಗುರುತಿಸಿ ವಿಶ್ವನಾಥ್ ಅವರನ್ನೇ ಗುರುತಿಸಿ ಅವರ ಒಂದು ಅನುಭವವನ್ನ ಗುರುತಿಸಿ ಅವರನ್ನೇ ಇಲ್ಲಿ ನಾವು ಗೆಲ್ಲಿಸಿ ಮಂತ್ರಿ ಮಾಡಿದ್ರೆ ಹುಣಸೂರಿನಲ್ಲಿರ್ತಕ್ಕಂಥ ಅನೇಕ ಹಳೆ ಸಮಸ್ಯೆಗಳು, ಉದಾಹರಣೆಗೆ ಉದಾಹರಣೆಗೆ ಒಂದು ಸಮಸ್ಯೆ ಇದೆ, Lakshmana ತೀರ್ಥ ನದಿಗೆ ಹುಣಸೂರಿನ ಕೊಚ್ಚೆ ಹರಿ ಹರಿತಾ ಇದೆ.
Okay okay right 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 hmm okay okay
ಆ ಕೊಚ್ಚೆಯನ್ನ ಹತ್ತು ವರ್ಷಗಳಿಂದ ಮಂಜುನಾಥ್ ಅವರು ಅದನ್ನ ತೊಳೆದಿರ್ಲಿಲ್ಲ.
okay okay
ಅದನ್ನ ತೊಳಿಬೇಕು ಅಂತ ಹೇಳಿ ವಿಶ್ವನಾಥ್ ಅವರು ಪಣ ತೊಟ್ಟಿದ್ದಾರೆ. ಅದನ್ನ ಮಂತ್ರಿಯಾಗಿ ಜಿಲ್ಲೆಯಾಗಿ ಮಾಡ್ತಾರೆ ಅಂತ ಹೇಳಿ
ಆಗತ್ತಾ? ವಿಶ್ವನಾಥ್ ಅವರು ಇದನ್ನ ಜಿಲ್ಲಾ ಕೇಂದ್ರ ಆಗ್ಬೇಕು ಹುಣಸೂರು ಅಂತ ಪಣ ತೊಟ್ಟಿದ್ದಾರೆ, ಆಗತ್ತಾ ಅಥವಾ ನೀವೇನ್ ಹೇಳಕ್ ಬಯಸ್ತೀರಿ?
ಅಧಿಕಾರದಲ್ಲಿ ಇದ್ದಾಗ ಆಗದಿರುವಂಥದ್ದು ಅಧಿಕಾರ ಕಳ್ಕೊಂಡ ಮೇಲೆ ಆಗುವಂಥದ್ದು ಇದೆಯಾ? ಇದು ಅರ್ಸೋರ್ ಕಾಲದಲ್ಲೇ ಆಗಲಿಲ್ಲ, ಇವ್ರು ಹೇಗೆ ಮಾಡಕ್ ಸಾಧ್ಯ ಇದೆಯಾ?
ಸಾಧ್ಯ ಇಲ್ಲ ಅಂತೀರಿ. ಹುಣಸೂರು ಜಿಲ್ಲಾ ಕೇಂದ್ರ ಮಾಡ್ತೀನಿ ಅಂತ ವಿಶ್ವನಾಥ್ ಅವರು ಪಣ ತೊಟ್ಟಿದ್ದಾರೆ, ಆಗತ್ತಾ? ಏನ್ ಹೇಳಕ್ ಬಯಸ್ತೀರಿ?
ಆಗಲ್ಲ ಮೇಡಮ್.
ಯಾಕಾಗಲ್ಲ ಅಂತ?
ಯಾಕಾಗಲ್ಲ ಅಂದ್ರೆ ಇಲ್ಲಿ ನಮ್ಗೆ ಸ್ಥಾನಮಾನಗಳು ಮತ್ತೆ ಅಭಿವೃದ್ಧಿ ಕುಂಠಿತ ಆಯ್ತು ಮೇಡಮ್.
ಜಿಲ್ಲೆ ಆದ್ರೆ ಏನ್ ಲಾಭ ಆಗತ್ತೆ? ಆಗತ್ತಾ ಜಿಲ್ಲೆ ಅಥವಾ ಎಲೆಕ್ಷನ್ ಗಿಮಿಕ್ಕ?
ಮೇಡಮ್, ಜಿಲ್ಲೆ ಆದ್ರೆ ಒಳ್ಳೇದು, ಆದ್ರೆ ಇದು ಎಲೆಕ್ಷನ್ ಎಲೆಕ್ಷನ್.
ಎಲೆಕ್ಷನ್ ಗಿಮಿಕ್ಕು ಇದು ಅಂತ ಆದ್ರೂ ಒಳ್ಳೇದು ಎಲೆಕ್ಷನ್ gimmick.
Hunsur ಜಿಲ್ಲೆಯಾಗುವ ಎಲ್ಲಾ ಲಕ್ಷಣಗಳನ್ನ ಒಳಗೊಂಡಿದೆ. ಹುಣಸೂರು ಕೇಂದ್ರ ಸ್ಥಾನವಾಗಿತ್ಕೊಂಡು ಕೆ ಆರ್ ನಗರ, ಸಾಲಿಗ್ರಾಮ, ಪಿರಿಯಾಪಟ್ಟಣ, ಸರಗೂರು, ಕೋಟೆ ಈ ಆರು ತಾಲೂಕುಗಳನ್ನ ಒಳಗೊಂಡು ಹುಣಸೂರನ್ನ ಜಿಲ್ಲೆಯನ್ನ ವಿಶ್ವನಾಥ್ ಅವರು, ಯಡಿಯೂರಪ್ಪನವರು ಮಾಡೇ ತೀರ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
All right. So Hunsur ಜಿಲ್ಲೆ ಆಗತ್ತೆ ಅನ್ನುವ ಅಭಿಮಾನ ಅಥವಾ ನಂಬಿಕೆ bjp ಅವ್ರದ್ದು, ವಿಶ್ವನಾಥ್ ಅವ್ರು ಗೆಲ್ತಾರೆ ಅಂತ. congress ನ ನಮ್ಮೂರಿನ ವ್ಯಕ್ತಿ ಇದ್ದಾರೆ, ನಮ್ಮ ವ್ಯಕ್ತಿ ಇದ್ದಾರೆ, ಲೋಕಲೈಟು, ರಾಜಕೀಯ ಅನುಭವ ಇರೋರು, ಹಾಗಾಗಿ ಮಂಜುನಾಥ್ ಅವರು ಅಭಿವೃದ್ಧಿ ಮಾಡೇ ಮಾಡ್ತಾರೆ ಅನ್ನೋದು congress ಅಂಬೋಣ. ಹೊಸ ಕ್ಯಾಂಡಿಡೇಟ್ ನ ನಿಲ್ಸಿದೀವಿ ನಾವು. ಎಲ್ಲ ರಾಜಕೀಯ ನೋಡಿ ನೋಡಿ ಸಾಕಾಗಿದೆ. jds ನ ಹೊಸ ಅಭ್ಯರ್ಥಿಗೆ ಜನ ಮತ ಕೊಡ್ತಾರೆ ಅನ್ನೋದು jds ನವರ ಮಾತು. ಇದರೊಂದಿಗೆ ಕಾರ್ಯಕ್ರಮನ ಮುಗಿಸ್ತಾ ಇದೀವಿ. ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.